ಗೀತಾ ಮಹಾತ್ಮೆ. ಭಗವಂತನು ಗೀತೆಯ 2ನೇ ಅಧ್ಯಾಯದ 50ನೇ ಶ್ಲೋಕದಲ್ಲಿ ಅರ್ಜುನನಿಗೆ ಈ ರೀತಿಯಾಗಿ ಹೇಳುತ್ತಾನೆ. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೆ ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ. ಸಮಚಿತ್ತ ಹೊಂದಿದ ವಿವೇಕಿಯು ಈ ಜನ್ಮದಲ್ಲಿಯೇ ಕರ್ಮಫಲ ತ್ಯಾಗ ಮಾಡಿ ಯೋಗದಲ್ಲಿ ಮನಸ್ಸನ್ನಿಟ್ಟು ಕರ್ಮ ಮಾಡುವನು. ಕರ್ಮದಲ್ಲಿ ಕುಶಲತೆಯೇ ಯೋಗವಾಗಿದೆ. ಜ್ಞಾನಿಯಾದವನು ದ್ವಂದ್ವಾತೀತನು. ಕರ್ಮವು ಪ್ರಕೃತಿಯ ನಿರ್ಬಂಧದಿಂದಲೋ ಧರ್ಮದ ವಿಧಿಯಿಂದಲೋ ನಡೆಯುವುದು ಎಂಬುದನ್ನು ಅರಿತವನು. ನಾನು ಮಾಡಬೇಕಾದ ಕರ್ಮ ಮಾಡಿಯಾಯಿತು, ಅದರಿಂದ ಫಲಿಸಬೇಕಾದ್ದು ಫಲಿಸುತ್ತದೆ ಎಂಬ ದೃಢಚಿತ್ತದಿಂದ ಇರುವವನು. ತತ್ವವನ್ನು ಅಮೂಲಾಗ್ರವಾಗಿ ಅರ್ಥೈಸಿಕೊಂಡ ಬುದ್ಧಿವಂತನು. ಪ್ರಕೃತಿಯ ಸ್ವಭಾವ ಮತ್ತು ಹಿಂದಿನ ಜನ್ಮದ ಕರ್ಮ ಇವು ಮನುಷ್ಯನನ್ನು ಕರ್ಮ ಬಂಧನದಲ್ಲಿ ಕಟ್ಟಿಹಾಕುತ್ತದೆ. ಕರ್ಮಗಳನ್ನು ಮಾಡುವವನು ಅದರ ಫಲಾಫಲಗಳು ತನ್ನದು ಎಂಬ ಭಾವನೆಯಿಂದ ಮಾಡಿದರೆ ಅವನು ಕರ್ಮಗಳಿಗೆ ಅಂಟಿಕೊಂಡಂತೆ. ಆ ಫಲಗಳನ್ನು ಉಣ್ಣಲು ಅವನು ಪುನರ್ಜನ್ಮ ಪಡೆಯಬೇಕಾಗುತ್ತದೆ. ಎಲ್ಲ ರೀತಿಯಿಂದಲೂ ಭಗವಂತನಿಗೆ ಶರಣಾಗಿ ಜನ್ಮ ಜನ್ಮಾಂತರಗಳ ಬಂಧನದ ಯಾತನೆಯಿಂದ ಮುಕ್ತಿ ಸಾಧಿಸಬಹುದು, ಮನುಷ್ಯನ ಅಜ್ಞಾನವನ್ನು ಹೋಗಲಾಡಿಸಬಹುದು ಎಂಬುದನ್ನು ಭಗವದ್ಗೀತೆಯು ಬೋಧಿಸುತ್ತದೆ. ಫಲಾಪೇಕ್ಷೆ ಇಲ್ಲದೆ ದೃಢಚಿತ್ತದಿಂದ ಕರ್ಮಗಳನ್ನು ಮಾಡುತ್ತಿದ್ದರೆ ಆ ಕರ್ಮಪಾಶವು ಅವನನ್ನು ಬಂಧಿಸುವುದಿಲ್ಲ. ಸತ್ವ, ರಜಸ್ಸು, ತಮಸ್ಸುಗಳೆಂಬ ತ್ರಿಗುಣಗಳಿಂದ ಪ್ರೇರಿತನಾಗಿ ಮಾಡುವ ಕಾಮ್ಯ ಕರ್ಮಗಳು ಮನುಷ್ಯನಿಗೆ ಮರುಜನ್ಮದ ಬಂಧನವನ್ನು ತರುತ್ತದೆ. ಆದುದರಿಂದ ವೇದಶಾಸ್ತ್ರಗಳಲ್ಲಿ ವಿಧಿಸಿರುವ ಧರ್ಮ ಕರ್ಮಗಳನ್ನು ಯಾವುದೇ ಕಾಮನೆಗಳಿಲ್ಲದೆ ಮಾಡಬೇಕು. ಕರ್ಮ ಕೌಶಲ್ಯವೇ ಯೋಗ. ಒಂದು ಕೆಲಸವನ್ನು ನೋಡುವ ಆಧ್ಯಾತ್ಮಿಕ ದೃಷ್ಟಿ ಇದು. ಬಾಹ್ಯ ದೃಷ್ಟಿಯಿಂದ ನೋಡಿದರೆ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿರಬೇಕು. ಕರ್ಮಕುಲಿಯು ಕರ್ಮವನ್ನು ಮಾಡುವಾಗ ಮೇಲಾಧಿಕಾರಿಗಳನ್ನು ಮೆಚ್ಚಿಸುವುದಕ್ಕಾಗಲಿ ಹೆಸರಿಗಾಗಲಿ ಕೆಲಸವನ್ನು ಮಾಡುವುದಿಲ್ಲ. ಭಗವಂತನಿಗೆ ಅರ್ಪಿತವಾಗಲಿ ಎಂಬ ಪೂಜ್ಯ ಭಾವನೆಯಿಂದ ಮಾಡುವನು. ಹಾಗೆ ಮಾಡಿದಾಗ ಎಲ್ಲರಿಗಿಂತಲೂ ಹೆಚ್ಚು ಕೆಲಸವನ್ನು ಹೆಚ್ಚು ಚೆನ್ನಾಗಿ ಸಮರ್ಥವಾಗಿ ಮಾಡಲು ಸಾಧ್ಯವಾಗುವುದು. ಅದನ್ನು ಕರ್ಮಕುಶಲಿಯು ಚೆನ್ನಾಗಿ ಬಲ್ಲನು. ಹೀಗಾಗಿ ಈ ಮೂಲಕ ಉತ್ತಮ ಗತಿಯನ್ನು ಪಡೆಯಬಲ್ಲನು. ಹರಿ ಓಂ.